ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜಾ ಸಮಿತಿ ವತಿಯಿಂದ ಅಯ್ಯಪ್ಪ ಸ್ವಾಮಿಯವರ ಐವತ್ತೆರಡನೇ ವರ್ಷದ ವಾರ್ಷಿಕ ದೀಪೋತ್ಸವದ ಅಂಗವಾಗಿ ಚಿಕ್ಕಮಗಳೂರಿನ ಶ್ರೀ ಬೋಳರಾಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಹೋಮ ಹವನ ವಿಧಿ ವಿಧಾನಗಳೊಂದಿಗೆ ನೆರವೇರಿತು.
ಅಯ್ಯಪ್ಪ ಸ್ವಾಮಿ ದೇವತಾ ಸಂಪೂರ್ಣ ಕೃಪಾ ಕಟಾಕ್ಷ ಫಲ ಆಶೀರ್ವಾದ ಸಿದ್ಧ್ಯರ್ಥೇನ ಶಾಸ್ತ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ನಾಮಾಂಕಿತಸ್ಯ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ಸಮಸ್ತ ಸನ್ಮಂಗಲ ಕರಿಷ್ಯೇ. ಸಮಾನವಾಗಲಿ ನಮ್ಮ ಪ್ರಾರ್ಥನೆ, ಸಮಾನವಾಗಲಿ ನಮ್ಮ ಧ್ಯೇಯ, ಸಮಾನವಾಗಲಿ ನಮ್ಮ ಉದ್ದೇಶ, ಪೂರ್ಣವಾಗಲಿ ನಮ್ಮ ಮನಸ್ಸಿನ ಸಂಕಲ್ಪ. ಭಗವಂತನೇ ಬಲವಂತ ಪವಿತ್ರ ಪೂರ್ಣ ಆತನ ಪಾದೋದಕವೇ ಪವಿತ್ರ ತೀರ್ಥ ಅವನೇ ಸರ್ವಸ್ವ. ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶರಣಭಗವತ್ ಶ್ರೀ ಭಗವತ್ತೇಯ ಭಗವತ್ ಕೈಂಕರ್ಯ ರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಪ್ರಥಮತಃ ಮಹಾಗಣಪತಿ ದೇವತಾ.
ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜಾ ಸಮಿತಿ ಅಧ್ಯಕ್ಷರಾದ ಅಶೋಕ್ ಅವರು ಮಾತನಾಡಿ, ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜಾ ಸಮಿತಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೀಪೋತ್ಸವದ ಪ್ರಯುಕ್ತ ಗಣಪತಿ ಹೋಮ, ವಿಶೇಷ ಪೂಜೆ ಅಲಂಕಾರ, ಮಹಾಮಂಗಳಾರತಿ, ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾನ ಏರ್ಪಡಿಸಿದ್ದು ಪ್ರತಿಯೊಬ್ಬರೂ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಬುಧವಾರ ಏನು ವರ್ಷ ವರ್ಷದಂತೆ ಅಭೂತಪೂರ್ವವಾದಂಥ ಮೆರವಣಿಗೆ, ಸ್ವಾಮಿಯವರ ಅಲಂಕೃತ ಮೆರವಣಿಗೆ ಚಿಕ್ಕಮಗಳೂರಿನ ರಾಜಬೀದಿಗಳಲ್ಲಿ ನಡೀತದೆ. ಅದರಲ್ಲಿ ತಾಲೂಕಲ್ಲಿ ಚಂಡೆ, ತಯಂಬಕ ಮತ್ತು ಮುಂತಾದ ಕಲಾ ತಂಡಗಳಿಂದ ಅಯ್ಯಪ್ಪ ಸ್ವಾಮಿಯವರ ಮೆರವಣಿಗೆಯನ್ನು ನಡೆಸ್ತಾ ಇದ್ದೇವೆ. ಅಂದೂ ಸಹಿತ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಯ್ಯಪ್ಪ ಮಾಲಾಧಾರಿಗಳು ಹಾಗೂ ಎಲ್ಲ ಭಕ್ತಾದಿಗಳು, ಭಕ್ತ ಮಹಾಶಯರು ಆಗಮಿಸಬೇಕು ಅಂತೇಳಿ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ.
ಶ್ರೀ ಎಸ್ ಡಿ ಎಂ ಮಂಜುನಾಥ್ ಅವರು ಮಾತನಾಡಿ, ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಆಶಾ ಕಿರಣ ಅಂಧ ಮಕ್ಕಳ ಶಾಲಾ ಮಕ್ಕಳಿಂದ ಸುಗಮ ಸಂಗೀತ, ಮೂವತ್ತರಂದು ಸ್ಯಾಕ್ಸಾ ಫೋನ್ ವಾದ್ಯ ಕಾರ್ಯಕ್ರಮ ಇದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜಾ ಸಮಿತಿ, ಬೋಳರಾಮೇಶ್ವರ ದೇವಸ್ಥಾನದ ಆವರಣ, ಚಿಕ್ಕಮಗಳೂರು. ಏನು ಈ ವರ್ಷ ಐವತ್ತೆರಡನೇ ವರ್ಷದ ದೀಪೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನೆರವೇರ್ತಿದೆ. ಈ ಒಂದು ಸಮಿತಿಯ ಸಾ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಅಶೋಕ್ ಸಚ್ದೇವ್ ಅವರು, ಹಾಗೆ ಪ್ರಧಾನ ಕಾರ್ಯದರ್ಶಿಗಳಂತ ಮಂಜುನಾಥ್ ಅವರು, ಹಾಗೆ ಖಜಾಂಚಿಗಳಾದಂಥ ಮುಖೇಶ್ ಅವರು ಇರ್ಬೋದು, ನಮ್ಮ ಸಮಿತಿಯ ಸದಸ್ಯರಾದ ಸತೀಶಣ್ಣ ಇರ್ಬೋದು, ಧರ್ಮಣ್ಣ ಇರ್ಬೋದು, ಹೀಗೆ ಸಮಿತಿಯ ಸದಸ್ಯರು ಹಾಗೂ ಸಮಸ್ತ ಅಯ್ಯಪ್ಪ ಭಕ್ತರು ಎಲ್ಲರೂ ಒಂದುಗೂಡಿ ಈ ಒಂದು ಐವತ್ತೆರಡನೇ ವರ್ಷದ ದೀಪೋತ್ಸವನ ಬಹಳ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ.
ಕಾರ್ಯದರ್ಶಿ ಸತೀಶ್ ಅವರು ಮಾತನಾಡಿ ಡಿಸೆಂಬರ್ ಮೂವತ್ತರಂದು ಬುಧವಾರ ಮಧ್ಯಾಹ್ನ ಎರಡು ಗಂಟೆಗೆ ಅಯ್ಯಪ್ಪ ಸ್ವಾಮಿ ಭವ್ಯ ಮೆರವಣಿಗೆ, ರಾತ್ರಿ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ದೀಪಾರಾಧನೆ ನಡೆಯಲಿದೆ ಎಂದರು.
ಅಯ್ಯಪ್ಪ ಸ್ವಾಮಿ ಪೂಜಾ ಸಮಿತಿಯಿಂದ ಪ್ರತಿ ವರ್ಷ ಅಂತೆ ಐವತ್ತೆರಡು ವರ್ಷದಿಂದ ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ನಮ್ಮ ಚಿಕ್ಕಮಗಳೂರಿನ ಎಲ್ಲ ನಾಗರಿಕರು, ಭಕ್ತಾದಿಗಳು ತುಂಬ ಸಹಾಯ ಮಾಡಿದ್ದಾರೆ. ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ನಮ್ಮ ಚಿಕ್ಕಮಗಳೂರಿನ ಜನತೆ ಮತ್ತು ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳೇ ಕಾರಣ. ಇದೇ ರೀತಿಯಾಗಿ ನಮಗೆ ಮುಂದಿನ ಮುಂದೆ ಸಹಕಾರ ನೀಡಬೇಕು ಅಂತ ತಮ್ಮೆಲ್ಲರಿಗೂ ಕೇಳಿಕೊಳ್ತೇನೆ.